Hi friends, welcome back to my channel. ಮತ್ತು ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನೋಡಿ, ಹಾಗಿದ್ರೆ ಇವತ್ತೊಂದು ಹೊಸ ಡಿಸೈನ್ ಜೊತೆಗೆ ಬಂದಿದ್ದೀನಿ. ಈ ಡಿಸೈನ್ ನಿಮಗೆ ಇವತ್ತಿನವರೆಗೂ ನಾನು ಯಾವತ್ತೂ ತೋರಿಸಿಲ್ಲ. ಆದರೆ ನೀವು ಬೇರೆ ಯಾವ್ದಾದ್ರು ವೀಡಿಯೋಸಲ್ಲಿ ನೋಡ್ಕೊಂಡಿದ್ದೀರೋ ಏನೋ ನಂಗೆ ಗೊತ್ತಿಲ್ಲ. ಆದರೆ ನಾನು ನಮ್ಮ ಚಾನಲಲ್ಲಿ ಇದು ನಾನು ಹಾಕ್ತಾ ಇರುವಂಥ ಫಸ್ಟ್ ವಿಡಿಯೋ. ಅಂದರೆ ಈ ತ ಈ ವಿಡಿಯೋನ ನಾನು ಯಾವತ್ತೂ ನಿಮಗೆ ಹಾಕಿಲ್ಲ, ಆಯಿತಾ? ಹಾಗಾಗಿ ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ಮಿಸ್ ಮಾಡದೆ ಫುಲ್ ವೀಡಿಯೋಸ್ನ ನೋಡಿ. ಯಾಕೆ ಅಂತಂದರೆ ಈ ವಿಡಿಯೋ ಈ ಬ ಡಿಸೈನಲ್ಲಿ ಏನಪ್ಪ ಅಂತಂದರೆ ಬಾಲ್ ಚೈನ್, ಸ್ಟೋನ್ ಚೈನ್ ಏನೂ ಆ್ಯಡ್ ಮಾಡಿಲ್ಲ. ಓನ್ಲಿ ಬರೀ ಲೀಫು ಮತ್ತು ಫ್ಲವರಿಂದನೇ ಇರುತ್ತೆ ಡಿಸೈನ್, ಓಕೆನಾ? ತುಂಬಾ ಚೆನ್ನಾಗಿದೆ ಇದು. ಕಸ್ಟಮರ್ ನನಗೆ ಅವರೇ ಕಳಿಸ್ಕೊಟ್ಟಿದ್ರು ಇದೇ ಡಿಸೈನ್ ಬೇಕು ಅಂತ ಹೇಳಿ. ಹಾಗಾಗಿ ನಾನು ಈ ಡಿಸೈನ್ನ ಸೆಲೆಕ್ಟ್ ಮಾಡ್ಕೊಂಡು ಹಾಕಿರೋವಂಥದ್ದು. ನೋಡಿ, ಇದು ಇವಾಗ ಮಾಮೂಲಿ ನಾನು ಸ್ಯಾಟಿನ್ ಸ್ಟಿಚ್ ಹಾಕ್ಕೊಂಡ್ಬಿಟ್ಟು ಮಾಮೂಲಿ ಹಾಫ್ ಆನ್ ಹಾಫ್ ಅನ್ ಇಂಚಿಗೆ ನಾನು ಕರು ಶೇಪ್ನ ಹಾಕೋತಾ ಇದ್ದೀನಿ. ಇಲ್ಲಿ ನೋಡ್ಬೋದು, ಗೋಲ್ಡ್ ಕಲರು ಜರಿ ಥ್ರೆಡ್ಡಿಂದ ನಾನಿಲ್ಲಿ ಹಾಕೋತಾ ಇದ್ದೀನಿ ಡಿಸೈನು. ಜೊತೆಗೆ ಇನ್ನೊಂದೇನಪ್ಪ ಅಂತಂದರೆ, ಈ ಡಿಸೈನ್ ಮಾಡೋ ಅಷ್ಟೊತ್ತಿಗೆ ಫ್ರೆಂಡ್ಸ್ ಎಷ್ಟು ಗಂಟೆಲಿ ನಾನು ಮಾಡಿರೋದು ಅಂತಂದರೆ ಬೆಳಗಿನ ಜಾವ ನಾಲ್ಕು ಗಂಟೆಲಿ ರೆಡಿ ಆದಂಥ ಡಿಸೈನ್ ಇದು. ಯಾಕೆ ಅಂತಂದರೆ ಶಿವರಾತ್ರಿ ಹಬ್ಬ ಇತ್ತಲ್ವ, ಅವತ್ತು ಹಬ್ಬದ ದಿನವೇ ರೆಡಿ ಮಾಡಿರುವಂಥ ಡಿಸೈನ್ ಇದು. ನಿಮಗೆ ಇದು ವೀಡಿಯೋಸ್ ಅಪ್ಲೋಡ್ ಮಾಡ್ಕೊಡೋಕ್ಕಾಗಿರಲಿಲ್ಲ, ತುಂಬ ಬ್ಯುಸಿ ಇದ್ದೆ ಅಂತ ಹೇಳಿದ್ದೆ ಅಲ್ವಾ. ಹಾಗಾಗಿ ನಿಜ ಹೇಳ್ಬೇಕಂದ್ರೆ ಅವತ್ತು ನಾನು ಹಬ್ಬನೂ ಕೂಡ ಮಾಡೋಕ್ಕಾಗಿಲ್ಲ ಅಂತ ನಾನು ಈ ಹಿಂದೆಯೇ ಒಂದು ವೀಡಿಯೋದಲ್ಲಿ ಹೇಳಿದ್ದೆ. ಅವತ್ತು ಇದೇ ಡಿಸೈನೇ ನಾನು ಹಾಕಿದ್ದು. ತುಂಬಾ ಚೆನ್ನಾಗಿದೆ ಡಿಸೈನ್ ಮಾತ್ರ. ಬೇಗನೂ ಹಾಕ್ಬೋದು, ಪರವಾಗಿಲ್ಲ. ಆದರೆ ಏನಪ್ಪ ಅಂತಂದರೆ ಅಷ್ಟು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ಹಾಕಿದ್ನಲ್ಲ ಅಂತೇಳಿ ಒಂದು ಇದು ಅಷ್ಟೇ. ನೋಡಿ, ಇಲ್ಲಿ ಮತ್ತೆ ನಾನಿಲ್ಲಿ ಗ್ರೇ ಕಲರ್ ಸ್ಯಾರಿ ಕಲರ್ ಬಂದುಬಿಟ್ಟು ಇಲ್ಲಿ ಗ್ರೇ ಕಲರ್ ಥ್ರೆಡ್ ಇತ್ತು ಅದು, ಮತ್ತು ಕಾ ಇದು ಮಾಮೂಲಿ ಗೋಲ್ಡ್ ಕಲರ್ ಬರುತ್ತೆ ಅಲ್ವಾ, ಗೋಲ್ಡ್ ಕಲರ್ ಜರಿ ಥ್ರೆಡ್ಡಿಂದ ಇದಕ್ಕೆ ವರ್ಕ್ ಮಾಡಿದ್ದೀನಿ, ಆಯಿತಾ. ಇದರಲ್ಲಿ ಬೇರೆ ಕಲರ್ ಏನು ಇರಲಿಲ್ಲ. ಬ ಇದು ಬಂದು ಗ್ರೇ ಕಲರ್ ಸ್ಯಾರಿಗೆ ಗೋಲ್ಡ್ ಕಲರಲ್ಲಿ ಗ್ರೀನ್ ಕಲರ್ ಬ್ಲೌಸ್ ಮೇಲೆ ಗೋಲ್ಡ್ ಕಲರಲ್ಲಿ ಹಾಕಿ ವರ್ಕ್ ಮಾಡಿರುವಂಥದ್ದು, ಓಕೆನಾ. ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಈ ಥರ ಒಂದು ಪುಟ್ಟ ಪುಟ್ಟ ಕರು ಶೇಪ್ಗಳನ್ನ ಹಾಕೋದನ್ನ ಪ್ರಾಕ್ಟೀಸ್ ಮಾಡಿ, ನೀವು ಕೂಡ ಚೆನ್ನಾಗಿ ಹಾಕ್ಬೋದು. ಇದು ಏನು ಜಾಸ್ತಿ ಇದಾಗಲ್ಲ ಫ್ರೆಂಡ್ಸ್, ಏನು ಗೊತ್ತಾ, ಒಂದೂವರೆ ನಂಬರ್ನಲ್ಲಿ ಇಟ್ಕೊಂಡು ಹಾಕ್ಕೊತ ಹೋಗಿ ಚೆನ್ನಾಗಿ ಬರುತ್ತೆ. ಆದಷ್ಟು ಯಾವುದೇ ಡಿಸೈನ್ ಆದರೂ ನೀವು ತುಂಬ ಪುಟ್ಟ ಪುಟ್ಟದಾಗಿ ಹಾಕಿ ಹಾಕಿ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಬಿಗಿನರ್ಸ್ ಆಗಿದ್ದರೆ ನೀವು ಆದಷ್ಟು ಡ್ರಾಯಿಂಗ್ನ ಮಾಡ್ಕೊಳ್ಳಿ. ನಾ ಏನು ಟೇಪ್ ತೊಗೊಂಡು ಇಷ್ಟಿಷ್ಟು ಇಂಚು ಅಂತ ಹೇಳಿ ಮಾರ್ಕ್ ಮಾಡ್ಕೊಂಬಿಟ್ಟು ಆಮೇಲೆ ನೀವು ಡ್ರಾಯಿಂಗ್ನ ಎಂಬ್ರಾಯ್ಡ್ರಿನ ಹಾಕಿ, ಡಿಸೈನ್ನ ಬರ್ಕೊಂಬಿಟ್ಟು ಡ್ರಾಯಿಂಗ್ ಮಾಡ್ಕೊಳ್ಳಿ ಫಸ್ಟು ಬಟ್ಟೆ ಮೇಲೆ. ಆಮೇಲೆ ನೀವು ಎಂಬ್ರಾಯ್ಡ್ರಿ ಹಾಕೋದ್ರಿಂದ ನಿಮಗೆ ನೀಟಾಗಿ ಪರ್ಫೆಕ್ಟಾಗಿ ಬರುತ್ತೆ, ಓಕೆನಾ.
ಅಂದರೆ ಒಂದು ಕಡೆ ದೊಡ್ಡದು ಒಂದು ಕಡೆ ಚಿಕ್ಕದು ಆ ಥರ ಆಗಲ್ಲ. ನಾವು ಕೂಡ ಅಷ್ಟೇ ಕೆಲವೊಂದು ಹೆವಿ ಡಿಸೈನ್ಸ್ ಎಲ್ಲ ಮಾಡುವಾಗ ಡಿಸೈನ್ನ ಬರ್ಕೊಂಡೇ ಮಾಡ್ತೀವಿ, ಹಾಗೆ ಮಾಡಲ್ಲ ಆಯಿತಾ. ಈ ಸಿಂಪಲ್ ಡಿಸೈನ್ಗಳು ಅಂತ ಅಂದಾಗ ಹಾಗೆ ಮಾಡಿಬಿಡ್ತೀವಿ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಇವಾಗೆಲ್ಲ ಜಾಸ್ತಿ ಯಾರೂ ಬಾಲ್ ಚೈನು ಸ್ಟೋನ್ ಚೈನ್ನ ಜಾಸ್ತಿ ಇಷ್ಟಪಡ್ತಾ ಇಲ್ಲ. ಏನಕ್ಕೆ ಅಂತಂದರೆ ಅದು ಸ್ವಲ್ಪ ಹಾಳಾಗ್ಬಿಡುತ್ತೆ, ವಾಶ್ ಮಾಡಿದಾಗ ಬಣ್ಣ ಬಿಟ್ಕೊಂಡ್ಬಿಡುತ್ತೆ ಅಥವಾ ಈ ಕಿತ್ತೋಗ್ಬಿಡುತ್ತೆ, ಅಂದರೆ ಸ್ಯಾರಿನೆಲ್ಲ ದಾರ ಎಲ್ಲ ಬಿಟ್ಕೊಂಡು ಹಾಳಾಗ್ಬಿಡುತ್ತೆ ಅಂಥೇಳಿ ಇಷ್ಟಪಡಲ್ಲ. ಹಾಗಾಗಿ ಈ ಥರ ಒಂದು ಡಿಸೈನ್ಗಳನ್ನ ಮಾಡಿಕೊಟ್ಟಾಗ ಚೆನ್ನಾಗಿ ಕಾಣುತ್ತೆ. ಹೆಚ್ಚು ಕಮ್ಮಿ ಇದು ಒಂದು ಮುಕ್ಕಾಲು ಇಂಚ್ ಬಂದಿದೆ ಇದು ಡಿಸೈನು ನಾನು ರೆಡಿ ಮಾಡಿರೋದು. ಆದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾಯಿತ್ತು. ಯಾವುದೇ ರೀತಿಯಾದಂಥ ಪೈಪಿಂಗ್ ಥ್ರೆಡ್ ಕೂಡ ಯೂಸ್ ಮಾಡಿಲ್ಲ ಇದಕ್ಕೆ. ಇದು ಬಾಲ್ ಚೈನ್ ಸ್ಟೋನ್ ಚೈನ್ ಕೂಡ ಯೂಸ್ ಮಾಡಿಲ್ಲ. ನೋಡಿ ಇಲ್ಲಿ ನಾನು ಗೋಲ್ಡ್ ಕಲರ್ ಥ್ರೆಡ್ಡಲ್ಲಿ ನೋಡಿ ಆ ಲೀಫ್ನ ಹಾಕ್ಕೊತೀನಲ್ವ, ಅದು ವೇರಿಯೇಷನ್ ನೋಡ್ಕೊಳ್ಳಿ ನೀವು. ಸೀದಾ ನೀವು ಸ್ವಲ್ಪ ಮುಂದೆ ಬಂದು ಒನ್ ಝೀರೋ ನಂಬರ್ನಲ್ಲಿಂದ ಮತ್ತೆ ರಿವರ್ಸ್ ತೊಗೋಬೇಕಾಗತ್ತೆ. ಈ ಪುಟ್ ಪುಟ್ಟು ಪೆಟಲ್ಸ್ನ ನೋಡ್ಬೋದು ನೀವು. ಸುಮ್ಮನೆ ಅದು ಒಂದೂವರೆ ನಂಬರ್ನಲ್ಲಿ ಹಾಗೆ ಇಟ್ಕೊಂಡು ಇಟ್ಕೊಂಡು ಹಿಂದೆ ಹೋಗಿರೋವಂಥದ್ದು. ತುಂಬ ದೊಡ್ಡದಾಗಿ ಹಾಕ್ಕೋಬೇಡಿ, ಚೆನ್ನಾಗಿ ಬರಲ್ಲ ಇದು ಡಿಸೈನು. ನೀವು ಎಷ್ಟು ಚಿಕ್ಕದಾಗಿ ಹಾಕ್ತೀರಾ ಅಷ್ಟು ಚೆನ್ನಾಗಿ ಕಾಣುತ್ತೆ ಡಿಸೈನ್ ಮಾತ್ರ ಇದು. ನೋಡಿ ಇದೇ ರೀತಿ ಫುಲ್ಲು ಗೋಲ್ಡ್ ಕಲರಲ್ಲೇ ಹಾಕ್ಕೋಬೇಕು. ಇದಾದಮೇಲೆ ನಾನು ಮತ್ತೆ ಗ್ರೇ ಕಲರ್ ಥ್ರೆಡ್ಡಲ್ಲಿ ಯೂಸ್ ಮಾಡುವಾಗ ಇಲ್ಲಿ ಏನು ಎರಡೆರಡು ಲೀಫ್ಗಳನ್ನ ಅಂದರೆ ದೊಡ್ಡ ದೊಡ್ಡ ಲೀಫ್ ಎರಡು ಹಾಕ್ಕೊಂಡಿದ್ದೀನಲ್ವ, ಅದನ್ನು ನಾನು ನಾಲ್ಕು ನಾಲ್ಕು ಹಾಕ್ಕೊಂಡು ಡಿಸೈನ್ನ ಮಾಡ್ತಾ ಹೋಗ್ತೀನಿ ಗ್ರೇ ಕಲರ್ ಥ್ರೆಡ್ಡಲ್ಲಿ ಮಾಡುವಾಗ. ನೀವು ನೋಡ್ಬೋದು ಎಷ್ಟು ನೀಟಾಗಿ ಬರ್ತಾಯಿದೆ ಅಂತ ಅಂದ್ಬಿಟ್ಟು. ತುಂಬ ಜನ ಇದೇ ರೀತಿ ನನಗೂ ಕೂಡ ಫೋಟೋಸ್ನ ಕಳಿಸುವಾಗ ಪುಟ್ ಪುಟ್ಟದಾಗಿ ಮಾಡಿ ಕಳಿಸ್ತೀರಾ, ನಿಜ ಎಷ್ಟು ಖುಷಿಯಾಗತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ ಅಲ್ವಾ ಅಂತ ಅಂದ್ಬಿಟ್ಟು ಖುಷಿಯಾಗತ್ತೆ. ಮತ್ತು ಇನ್ನೊಬ್ರು ಏನಪ್ಪ ಅಂತಂದರೆ ನನಗೆ ಕಮೆಂಟ್ ಹಾಕಿದ್ದಾರೆ. ಇವತ್ತು ನಾನೊಂದು ಮೆಸೇ ವಿಡಿಯೋ ಹಾಕಿದ್ದೆ, ಆ ವಿಡಿಯೋದಲ್ಲಿ ನೋಡಿ ಅವರು ಕಮೆಂಟ್ ಹಾಕಿದರು. ಏನಂತಂದರೆ, ಮೇಡಮ್ ನಾವು ಬಟ್ಟೆನ ಹಾಕ್ತಾ ಇರ್ತೀವಿ ಬೋರ್ಡಿಗೆ, ಆದರೆ ಬೋರ್ಡಲ್ಲಿ ಹಾಕುವಂಥ ಬಟ್ಟೆ ತುಂಬ ಟೈಟ್ ಆಗಿಬಿಟ್ಟು ಎಲ್ಲ ಎಳ್ಕೊಂಬಿಡ್ತಾ ಇದೆ, ಅಂದರೆ ಡ್ಯಾಮೇಜ್ ಆಗ್ತಿದೆ ಬಟ್ಟೆ ಅಂತ ಅಂದ್ಬಿಟ್ಟು ಅವ್ರ ಪ್ರಶ್ನೆ. ಏನಪ್ಪ ಅಂತಂದರೆ ಈ ಒಂದು ಪ್ರಾಬ್ಲಮ್ ಸಾಲ್ವ್ ಆಗಬೇಕು ಅಂತ ಅಂದಾಗ ನೀವೇನು ಮಾಡಬೇಕು ಅಂದರೆ, ಈ ಇದು ಬರುತ್ತೆ ಅಲ್ವಾ, ಏನು ಬೋರ್ಡಿಗೆ ಫುಲ್ಲು ಸರ್ಕಲ್ ಬರುತ್ತೆ ಅಲ್ವಾ, ಈ ಸ್ಕ್ರೂ ಇರುವಂಥ ಒಂದು ಸೈಡ್ಗೆ ಆಯಿತಾ, ಒಳಗಡೆ ಸೈಡಿಗೇನು ಬೇಡ, ಸ್ಕ್ರೂ ಇರೋ ಸೈಡಿಗಾದರೆ ಸಾಕಾಗತ್ತೆ. ಆ ಸೈಡಿಗೆ ಫುಲ್ಲು ಆ ಸರ್ಕಲ್ ಪೂರ್ತಿ ಏನಿದೆ ಅದು ಪೂರ್ತಿ ನೀವು ಎಲೆಕ್ಟ್ರಿಕ್ದು ಗಮ್ ಟೇಪ್ ಸಿಗುತ್ತೆ ಅಲ್ವಾ, black colour, red colour, green colour, colour colour ಇರುತ್ತೆ ನೋಡಿ, ಆ ಥರ ಸ್ವಲ್ಪ ದಪ್ಪ ಇರುತ್ತೆ ಅದು. ಅದನ್ನು ಹಾಕ್ಕೊಂಬಿಟ್ರೆ ಅಂದರೆ ಸುತ್ಕೋಂತ ಬರಬೇಕು, ಅದಕ್ಕೆ ಫುಲ್ಲು ಸುತ್ತಿದ್ರೆ ಬಟ್ಟೆ ಡ್ಯಾಮೇಜ್ ಆಗಲ್ಲ. ಇಲ್ಲಾಂದರೆ ಏನಾಗುತ್ತೆ, ಇದು ಇರುತ್ತಲ್ಲ ಏನು ರಿಂಗಲ್ಲಿ ಕೆಲವೊಂದು ಟೈಮು ಸಿಬ್ರುಗಳಿರುತ್ತೆ, ಆ ಸಿಬ್ರುಗಳಿಂದ ಬಟ್ಟೆ ಡ್ಯಾಮೇಜ್ ಆಗುವಂಥ ಚಾನ್ಸಸ್ ತುಂಬಾ ಇರುತ್ತೆ. ಹಾಗಾಗಿ ಯಾರೇ ಬಿಗಿನರ್ಸ್ ಇದ್ರೂ ಇದೊಂದು ಟಿಪ್ಸನ್ನು ನೀವು ಫಾಲೋ ಮಾಡ್ಬೋದು. ಬೇಕಿದ್ರೆ ನಾನು ನೋಡೋಣ ನೆಕ್ಸ್ಟ್ ವಿಡಿಯೋದಲ್ಲಾದರೆ ನಿಮಗೆ ಅದು ಯಾವ ರೀತಿ ಸುತ್ತಬೇಕು ಅಂತ ಕೂಡ ನಾನು ತೋರಿಸ್ಕೊಡ್ತೀನಿ, ಓಕೆನಾ.
ಈಸಿ ಇದೆ ಅದು, ಏನಿಲ್ಲ. ಟೇಪ್ ತೊಗೊಂಡು ಗಮ್ ಟೇಪು ಸುತ್ತಾ ಹೋಗೋದು ಅಷ್ಟೇ. ನೋಡಿ ಇಲ್ಲಿ ಗ್ರೇ ಕಲರ್ ಥ್ರೆಡ್ಡಲ್ಲಿ ನಾನು ನಾಲ್ಕು ನಾಲ್ಕು ದೊಡ್ಡ ದೊಡ್ಡ ಲೀಫ್ನ ಹಾಕ್ಕೊಂಡು ಮತ್ತು ಪುಟ್ಟ ಪುಟ್ಟ ಲೀಫ್ಗಳನ್ನ ಇದು ಪೆಟಲ್ಸ್ನ ಹಾಕ್ತಾಯಿದ್ದೀನಿ ಇಲ್ಲಿ ಫ್ಲವರಿಗೆ. ಆ ಗೋಲ್ಡ್ ಕಲರಲ್ಲಿ ಏನು ಮಾಡ್ಕೊಂಡಿದ್ದೆ ಅಲ್ವಾ, ಅಲ್ಲಿಗೆ ನಾನು ಮತ್ತೆ ಈ ಗ್ರೇ ಕಲರ್ ಥ್ರೆಡ್ಡು ಅಂದರೆ ಸಿಮೆಂಟ್ ಕಲರ್ ಥ್ರೆಡ್ ಇರುತ್ತೆ ಅಲ್ವಾ, ಅದರಿಂದನೇ ನಾನಿಲ್ಲಿ ಫಿಲ್ ಮಾಡ್ತಿದ್ದೀನಿ ಮಿಡಲಲ್ಲಿ. ಯಾವ ಸ್ಟೋನ್ ಕೂಡ ಹಾಕಿಲ್ಲ, ಅವ್ರು ಏನೂ ಬೇಡ ಅಂತ ಹೇಳಿದರು. ಸ್ಟೋನ್ ಬೇಡ, ಬಾಲ್ ಚೈನ್ ಸ್ಟೋನ್ ಚೈನ್ ಏನೂ ಬೇಡ ಅಂತ ಹೇಳಿದ್ರಿಂದ ಈ ಥರ ಒಂದು ಇದು ಬಂತು. ಮತ್ತು ಇದು ಇನ್ನೊಂದೇನಪ್ಪ ಅಂತಂದರೆ ಸ್ಟಿಚಿಂಗ್ ಇಲ್ಲ ಇದು. ಇದು ಯಾರೋ ಅವರ ರಿಲೇಟಿವ್ಗೆ ಗಿಫ್ಟ್ ಮಾಡಲಿಕ್ಕೋಸ್ಕರ ಸ್ಯಾರಿ ಮ ತೊಗೊಂಡು ಬಂದು ಅದಕ್ಕೆ ವರ್ಕ್ ಹಾಕಿಸಿ ಅವರು ಗಿಫ್ಟ್ ಮಾಡಬೇಕು ಅಂಥೇಳಿ ಹಾಕ್ಸಿದ್ದು ಹಾಕ್ಸಿರೋದು. ಹಾಗಾಗಿ ಅವ್ರದ್ದು ಮೆಜರ್ಮೆಂಟ್ ಬ್ಲೌಸ್ ಎಲ್ಲ ಏನೂ ಇರಲಿಲ್ಲ ಅಂತೆ ಅವ್ರ ಹತ್ರ. ಹಾಗಾಗಿ ಅವ್ರದ್ದೇ ಒಂದು ಮೆಜರ್ಮೆಂಟ್ ಬ್ಲೌ ಬ್ಲೌಸ್ನ ಕೊಟ್ಟು ಇಷ್ಟಿಷ್ಟು ಆಲ್ಟ್ರ್ ಮಾಡಿ ಇಟ್ಕೊಳ್ಳಿ, ಇದರಲ್ಲಿ ಆಗುತ್ತೆ ಅಂಥೇಳಿ ಕೊಟ್ಟಿದ್ದರು. ಹಾಗಾಗಿ ಇದು ಸ್ಟಿಚಿಂಗ್ ಏನಿಲ್ಲ, ಇಲ್ಲಾಂದರೆ ಸ್ಟಿಚಿಂಗ್ ಆದಮೇಲೆ ತೋರಿಸ್ತಿದ್ದೆ ನಾನು ಯಾವ ರೀತಿ ಬಂದಿದೆ ಅಂತ. ಆದರೆ ಚೆನ್ನಾಗಿದೆ ಫ್ರೆಂಡ್ಸ್ ಇದು ವರ್ಕು. ಮತ್ತು ಇನ್ನೊಂದು ಏನಾಗುತ್ತೆ ಗೊತ್ತಾ, ನೋಡಿ ನಾವು ಹೇಳ್ತೀವಲ್ವಾ ಏನು ತುಂಬ ಅರ್ಜೆಂಟ್ ಇದೆ ಬಟ್ಟೆಗಳನ್ನ ಕೊಡಬೇಕು ಅಂತ. ನಿಜ ಈ ಬ್ಲೌಸ್ನ ನಾನು ರೆಡಿ ಮಾಡಿದ್ದು ಬೆಳಗಿನ ಜಾವ ನಾಲ್ಕು ಗಂಟೆಗೆ ಎದ್ದು ರೆಡಿ ಮಾಡೋಕ್ಕೆ ಹಿಡ್ದಿದ್ದಕ್ಕೆ. ಮತ್ತು ನಾನು ಶಿವರಾತ್ರಿ ಹಬ್ಬದ ದಿನವೂ ಪೂಜೆನೇ ಮಾಡಿಲ್ಲ, ಅಷ್ಟು ಲೇಟಾಗಿತ್ತು. ಯಾಕಂತಂದರೆ ಬಟ್ಟೆ ಅರ್ಜೆಂಟ್ ಇತ್ತು ಅಂತೇಳಿ ಇವ್ರದ್ದೇ ವರ್ಕ್ ಮಾಡ್ತಾ ಕೂತ್ಕೊಂಡಿದ್ದೆ ನಾನು. ವರ್ಕ್ ಮಾಡಿ ಸ್ಟಿಚ್ ಮಾಡಬೇಕಿತ್ತು. ಇವರೊಂದು ಇಬ್ಬರು ಮೂರು ಜನ ಒಟ್ಟಿಗೆ ಕೊಟ್ಟಿದ್ದರು, ಅವ್ರದ್ದೆಲ್ಲ ಕಂಪ್ಲೀಟ್ ಮಾಡಿ ಆಯಿತು, ಇವ್ರದ್ದು ರೆಡಿ ಇತ್ತು. ಆದರೆ ಅವರೆಲ್ಲ ತೊಗೊಂಡೋದ್ರು, ಇವ್ರು ಬಟ್ಟೆನೇ ತೊಗೊಂಡೋಗಿಲ್ಲ. ಎಷ್ಟು ಬೇಜಾರಾಗ್ಬಿಡ್ತು ಅಂತಂದರೆ, ನಾವು ಕೂಡ ನಮಗೂ ಮನೆಯಲ್ಲಿ ಹಬ್ಬ ಹರಿದಿನ ಅನ್ನೋದು ಇದ್ದೇ ಇರುತ್ತೆ, ಒಂದು ಪೂಜೆ ಪುನಸ್ಕಾರ ಅನ್ನೋದಿರುತ್ತೆ, ಅದನ್ನೆಲ್ಲ ಏನೂ ಮಾಡೋಕ್ಕಾಗಿಲ್ಲ ಅವತ್ತು. ನಿಜ ಬೇಜಾರಾಗ್ಬಿಡ್ತು ನನಗೆ ಶಿವರಾತ್ರಿ ಹಬ್ಬದಲ್ಲಿ ನಾನು ಹಬ್ಬ ಮಾಡೋಕ್ಕಾಗಿಲ್ಲ ಅಂಥೇಳಿ. ಆದರೂ ನೋಡಿ ಅವ್ರು ಬಂದು ಬಟ್ಟೆ ತೊಗೊಂಡೋಗಲಿಲ್ಲ. ಕೇಳಿದ್ದಕ್ಕೆ ರೆಡಿ ಆಗೋವರೆಗೂ ಸುಮ್ಮನೆ ಇದ್ದು, ರೆಡಿ ಆದಮೇಲೆ ಈಗ ಸದ್ಯಕ್ಕೆ ಅಮೌಂಟ್ ಇಲ್ಲ, ಬೇಡ ನನಗೆ ಬಟ್ಟೆ ಇವಾಗ ಸದ್ಯಕ್ಕೆ ಅಂತ ಹೇಳಿದ್ರು. ಹಂಗೆ ಹೇಳ್ದಾಗ ನಮಗೂ ಬೇಜಾರಾಗುತ್ತೆ. ನೀವೆಲ್ಲರೂ ಟೈಲರ್ ಇರೋದ್ರಿಂದ ನಿಮಗೂ ಕೂಡ ಈ ಥರ ಅನುಭವಗಳಾಗಿರುತ್ತೆ ಅಲ್ವಾ, ಈ ಥರ ಇನ್ಸಿಡೆಂಟ್ ಎಲ್ಲ ಟೈಲರ್ಸ್ಗೂ ಆಗಿರುತ್ತೆ. ಆದರೆ ನಾವು ಒಂದು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಿರ್ತೀವಿ ಅಂತಂದರೆ, ಹೌದು ಏನೋ ಒಂದು ನಮ್ಮದು ಒಂದು ಕಮಿಟ್ಮೆಂಟ್ಸಿಗೆ ನಮಗೆ ದುಡ್ಡು ಬರುತ್ತೆ, ಜೊತೆಗೆ ಇನ್ನೊಂದು ಏನಪ್ಪ ಅಂತಂದರೆ ಈ ವರ್ಕು ನಮ್ಮದು ಇಷ್ಟು ದಿನಕ್ಕೆ ನಮ್ಗೆ ಕ್ಲಿಯರ್ ಮಾಡಿ ಕೊಡಬೇಕಂದ್ರೆ ಆ ಡೇಟಿಗೆ ನಾವು ಕೊಡಬೇಕು ಅಂತೇಳಿ ನಾವು ಮೆನ್ಷನ್ ಮಾಡ್ಕೊಂಬಿಟ್ಟಿರ್ತೀವಲ್ವ, ಒಂದು ಬುಕ್ಕಲ್ಲೋ ಡೈರಿಯಲ್ಲೋ ಮೆನ್ಷನ್ ಮಾಡಿರ್ತೀವಿ. ಆ ಡೇಟಿಗೆ ಅವ್ರಿಗೆ ಬಟ್ಟೆ ಕೊಡಲೇಬೇಕಾಗಿರುತ್ತೆ ನಾವು. ಅದಕ್ಕೋಸ್ಕರ ನಾವು ನಮಗೆ ನಮ್ಮ ಮನೆಗೆ ನಮ್ಮ ಒಂದು ಸ್ವಂತ ಕೆಲಸಗಳಿಗೆ ನಾವು ಕೊಡೋವಂಥ ಟೈಮ್ನ ಬಿಟ್ಟು ಇವ್ರಿಗೋಸ್ಕರ ನಾವು ಕೆಲಸ ಮಾಡಿದ್ರೂ ಅದನ್ನು ಅವ್ರು ತೊಗೊಂಡೋಗಲ್ಲ ಅಂದಾಗ ನಮಗೂ ಎಷ್ಟು ಬೇಜಾರಾಗುತ್ತೆ. ನಿಜ ನಂಗೆ ತುಂಬಾ ಬೇಜಾರಾಯಿತು. ಅಶ್ ಈಗಲೂ ಕೂಡ ಅದು ಇನ್ನೂ ತೊಗೊಂಡೋಗಿಲ್ಲ. ಆಗಲೇ ಹಬ್ಬ ಆಗಿ ತ್ರೀ ಫೋರ್ ಡೇಸ್ ಆಯಿತು, ಇನ್ನೂವರೆಗೂ ಅವ್ರು ತೊಗೊಂಡೋಗಿಲ್ಲ ಬಟ್ಟೆನ. ತುಂಬಾ ಬೇಜಾರಾಯಿತು ನನಗೆ. ಯಾಕೆ ಅಂತಂದರೆ ಅವರು ಯಾರೇ ಆದರೂ ಅಷ್ಟೇ ಅಲ್ವಾ, ಬಟ್ಟೆ ಆ ಟೈಮಿಗೆ ನಾವು ಕೊಡೋಕೆ ರೆಡಿ ಇದ್ದರೂ ಅವ್ರು ತೊಗೊಂಡೋಗಕ್ಕೆ ರೆಡಿ ಇಲ್ಲ ಅಂತ ಅಂದಾಗ ಬೇಜಾರಾಗ್ಬಿಡುತ್ತೆ. ಸುಮ್ಮನೆ ಅದ್ರ ಬದಲು ನಾವು ಬೇರೆ ಇನ್ನೊಂದು ಅರ್ಜೆಂಟ್ ಇರುವಂಥ ಬಟ್ಟೆಗಳನ್ನ ನಾವು ಮಾಡ್ಬೋದಲ್ಲ ಅಲ್ವಾ, ಈ ಇವ್ರದ್ದು ಮಾಡೋದ್ರ ಬದಲು ಬೇರೆ ಬಟ್ಟೆಗಳನ್ನ ರೆಡಿ ಮಾಡಿ ಕೊಡ್ಬೋದಲ್ಲ ಅಂತ ಅನಿಸುತ್ತೆ. ಆದರೆ ಇದು ರೆಡಿ ಮಾಡೋಕ್ಕೆ ಮುಂಚೆ ಒಂದು ಟಾರ್ಚರ್ ಕೊಟ್ಟರು ಅಂದರೆ ಅವರು ಆಯ್ತಾ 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 ಅಂತ ತುಂಬ ಇದು ಮಾಡ್ತಿದ್ರು. ಆದರೆ ಆಗಲೇ ಇಲ್ಲ. ನೋಡಿ ಫೈನಲಿ ಡಿಸೈನ್ ಸೂಪರಾಗಿ ಬಂದಿದೆ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲ ಲೈಕ್ ಮಾಡೋದನ್ನ ಮರಿಬಿಡಿ, ಶೇರ್ ಮಾಡೋದನ್ನ ಮರಿಬಿಡಿ. ನಿಮಗೇನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಹಾಕಿ, ಕಮೆಂಟಲ್ಲಿ ನಾನು ಹೇಳ್ತೀನಿ ಏನೇನು ಅಂತ ಅಂದ್ಬಿಟ್ಟು, ಓಕೆನಾ. ಮತ್ತು ನಾವು ಆನ್ಲೈನಲ್ಲಿ ಕೂಡ ಬಟ್ಟೆಗಳನ್ನ ತೊಗೊಂಡು ಸ್ಟಿಚಸ್ ಮಾಡುವಂಥದ್ದು, ಎಂಬ್ರಾಯ್ಡ್ರಿ ವರ್ಕ್ನ ಮಾಡುವಂಥದ್ದನ್ನ ಮಾಡ್ತೀವಿ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಬೇಕಿದ್ರೆ ನೀವು ಕೊರಿಯರ್ ಮೂಲಕ ನನಗೆ ಬಟ್ಟೆನ ಕಳಿಸ್ಕೊಟ್ರೆ ಅಥವಾ ಪೋಸ್ಟ್ ಮೂಲಕ ಕಳಿಸ್ಕೊಟ್ರು ನಾನು ರೆಡಿ ಮಾಡಿ ಕೊಡ್ತೀನಿ. ನೋಡಿ, ಬ್ಯಾಕ್ ಈ ಥರ ಮಾಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಫ್ರೆಂಡ್ಸ್, ಓಕೆನಾ. Okay, bye bye, thank thank you, take care.